Agni, forever on fire.
ಬೆಂಗಳೂರಿನ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಅತ್ತ ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ಫುಲ್ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಕಾಟೇರನಿಗೆ ಡವ ಡವ ಶುರುವಾಗ್ಬಿಟ್ಟಿದೆ. ಜಾಮೀನು ಸಿಗುತ್ತಾ ಮತ್ತೆ ಜೈಲೇ ಗತಿನ ಅಂತ ಆಗ್ತಾ ಇಲ್ಲ ದರ್ಶನ್ಗೆ. ಮೂರು ತಿಂಗಳದ ಮೇಲಾಯ್ತು ಈಗ. ನಿರೀಕ್ಷೆಯಲ್ಲಿದ್ದಾರೆ ದರ್ಶನ್, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಾ ಇದ್ದಾರೆ. ಜಾಮೀನು ಸಿಗುತ್ತಾ ಇಲ್ವಾ, ಮತ್ತೆ ಬಳ್ಳಾರಿ ಕಾರಾಗೃಹದಲ್ಲೇ ಇರಬೇಕಾ ನಾನು ಅಂಥೇಳಿ ಆತಂಕದಲ್ಲೇ ಇದ್ದಾರೆ ಅವರು. ನಿನ್ನೆ ಕೂಡ ಅಷ್ಟೇ ಫುಲ್ ಟೆನ್ಷನ್ನಲ್ಲಿದ್ದರು, ಈಗಲೂ ಕೂಡ ಅಷ್ಟೇ. ಇನ್ನೊಂದು ಕಡೆ ಬೆನ್ನು ನೋವಿನ ಸಮಸ್ಯೆಯಿಂದ ದಾಸ ಬಳಲ್ತಾ ಇದ್ದಾರೆ. ಬೆನ್ನು ನೋವಿನ ಸಮಸ್ಯೆ ಅವರಿಗೆ ಸ್ಟಾರ್ಟಿಂಗಿಂದಲೂ ಕೂಡ ಇದೆ. ವೈದ್ಯಾಧಿಕಾರಿಗಳಿಂದ ದರ್ಶನ್ ಆರೋಗ್ಯ ತಪಾಸಣೆ ಕೂಡ ಆಗಿದೆ. ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಆರೋಗ್ಯ ತಪಾಸಣೆಯನ್ನು ಮಾಡಿದ್ದಾರೆ ವೈದ್ಯರು. ಅಂದರೆ ಅವರಿಗೆ ಬೆನ್ನು ಸಮಸ್ಯೆ ಇಲ್ಲಿ ಪರಪ್ಪನ ಅಗ್ರಹಾರದಲ್ಲಿದ್ದಾಗೂ ಕೂಡ ಅದು ಕಾಡಿತ್ತು. ನಿರಂತರವಾಗಿ ಅವರಿಗೆ ಆ ಸಮಸ್ಯೆ ಇದೆ. ಬಟ್ ವೈದ್ಯರು ಕೂಡ ಅಲ್ಲಿ ತಪಾಸಣೆಯನ್ನು ಮಾಡಿದ್ದಾರೆ ಅವರಿಗೆ. ಬೆನ್ನು ನೋವಿನಿಂದ ರಾತ್ರಿಯೆಲ್ಲ ನಿದ್ದೆಗೆಟ್ಟಿದ್ದಾರೆ ಕಾಟೇರ. ನೋಡಿ, ಬೆನ್ನು ನೋವಿನ ಸಮಸ್ಯೆಯಿಂದ ಅವರಿಗೆ ಮಲಗು ಕೂಡ ಆಗ್ತಾ ಇಲ್ಲ, ಅಲ್ಲಿ ನಿದ್ದೆ ಬರ್ತಿಲ್ವಂತೆ. ದರ್ಶನ್ಗೆ ಸ್ಕ್ಯಾನಿಂಗ್ ಮಾಡಿಸಲು ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ಸ್ಕ್ಯಾನಿಂಗ್ ಮಾಡಿಬಿಡಿ, ಏನಾದರೂ ಒಳಗಡೆ ಪೆಟ್ಟಾಗಿರ್ಬೋದಾ ಅಂತೇಳಿ. ಅಲ್ಲಿ ಹೊರಗಡೆ ಆಚೆ ಇದ್ದರೆ ಪ್ರತಿಷ್ಠಿತ ಆಸ್ಪತ್ರೆಗಳಿಗೆ ಹೋಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ರು, ಬಟ್ ಅಲ್ಲಿ ಏನಿದೆ ಅದನ್ನೇ ತಗೋಬೇಕು. ಆದರೆ ಬಳ್ಳಾರಿಯಲ್ಲಿ ಸ್ಕ್ಯಾನಿಂಗ್ ಬೇಡ ಅಂತ ದರ್ಶನ್ ಹೇಳ್ತಾ ಇದ್ದಾರೆ. ನೋಡಿ, ಈ ಒಂದು ರೀತಿಯಲ್ಲಿ ಹಠ ಹಿಡ್ದಂಗೆ ಕಾಣಿಸ್ತಾ ಇದೆ. ಬಳ್ಳಾರಿಲಿ ಬೇಡ ನಂಗೆ ಸ್ಕ್ಯಾನಿಂಗ್, ನಾನೇನು ನಾರ್ಮಲ್ ಆಗಿ ಮಾಡಿಸ್ತಾ ಇದ್ನೋ ಅಲ್ಲೇ ಮಾಡಿಸ್ಬೇಕಂತ ಅವ್ರದ್ದು. ಬೆನ್ನುವಿನ ಸಮಸ್ಯೆ ಭಾಳ ಕಾಡ್ತಾ ಇದೆ ದರ್ಶನ್ಗೆ, ನಿದ್ದೆ ಕೂಡ ಬರ್ತಿಲ್ವಂತೆ. ಅದರ ಜೊತೆಗೆ ಈ ಟೆನ್ಷನ್ ಕೂಡ ಅವ್ರನ್ನ ಕಾಡ್ತಾ ಇದೆ. ಜಾಮೀನು ಸಿಗುತ್ತಾ ಸಿಗೋದಿಲ್ವಾ, ನಿನ್ನೆಯಿಂದ ಫುಲ್ಲು ಟೆನ್ಷನ್ನಲ್ಲಿದ್ದಾರೆ. ವಿಜಯಲಕ್ಷ್ಮಿ ಅವರು ಭೇಟಿ ಕೊಟ್ಟಾಗ ಧೈರ್ಯ ತುಂಬ ಹೋಗಿದ್ರು. ಆದರೆ ಅವ್ರಿಗಿರೋದೀಗ ಬೇಲು ಮಂಜೂರು ಆಗುತ್ತಾ ಆಗಲ್ವಾ, ಇನ್ನು ಎಷ್ಟು ದಿನಗಳ ಕಾಲ ಆಗುತ್ತೆ, ನಾಗೇಶ್ ಅವ್ರ ವಾದ ಹೇಗಿರುತ್ತೆ, ಏನೇನಾಗುತ್ತೋ, ಚಾರ್ಜ್ ಶೀಟು ಅಲ್ಲಿ ಏನೇನೋ ಹಾಕಿದ್ದಾರೆ ಅಂಶಗಳನ್ನು, ಆ ರೀತಿ ಟೆನ್ಷನ್ ಈಗ ದರ್ಶನ್ಗೆ ಕಾಡ್ತಾ ಇದೆ.